ನಾಡಿನೆಲ್ಲೆಡೆ ರಾಜ್ಯೋತ್ಸವ ಸಂಭ್ರಮ. ಕನ್ನಡ ಅಭಿಮಾನಿಗಳು ನಾಡು ನುಡಿಗೆ ಗೌರವಿಸಿ ತಾಯಿ ಭುವನೇಶ್ವರಿಗೆ ಪೂಜಿಸುವ ಸುವರ್ಣಾವಕಾಶ. ಹೌದು, ದಾಸರಹಳ್ಳಿ ಕ್ಷೇತ್ರದಲ್ಲಿನ ಮಹಾಕಾಳಹಸ್ತಿ ನಗರದಲ್ಲಿ ರಾಜ್ಯ ರಮಾಬಾಯಿ ಮಹಿಳಾ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಗಿರಿಜಾರವರ ಸಾರಥ್ಯದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವವನ್ನು ಗೌರವ ಹಾಗೂ ಅರ್ಥಪೂರ್ಣದೊಂದಿಗೆ ಆಚರಿಸಲಾಯಿತು. ನೂರಾರು ಮಹಿಳಾ ಪದಾಧಿಕಾರಿಗಳು ಕನ್ನಡಮ್ಮನ ಸೇವೆಯಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ವಿಶ್ರಾಂತ ನ್ಯಾಯಮೂರ್ತಿ ಶ್ರೀ ಸಂತೋಷ್ ಹೆಗಡೆ, ಕ್ಷೇತ್ರದ ಗಣ್ಯರಾದ ಶ್ರೀ ಅಂದಾನಪ್ಪ, ಡಾಕ್ಟರ್ ಸಂತನಬಸಪ್ಪ ಬಿರಾದರ್, EBB Manjanna, Shriram tours and travels ಮಾಲೀಕರಾದ ಡಾಕ್ಟರ್ ಜಿ ಹನುಮಂತರಾಜ್, ಬಿಟಿ ಶ್ರೀನಿವಾಸ್, ಶ್ರೀಯುತ ಬಲರಾಮ್ ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟರು. ಇದೇ ವೇಳೆಯಲ್ಲಿ ವೇದಿಕೆಯಲ್ಲಿನ ಗಣ್ಯರಿಂದ ಶಾಲಾ ಮಕ್ಕಳಿಗೆ ಪುಸ್ತಕ ಸಾಮಗ್ರಿಗಳನ್ನು ನೀಡಲಾಯಿತು. ಯುವ ಆಶಾಕಿರಣ ಎಂದೇ ಕ್ಷೇತ್ರದಲ್ಲಿ ಬಿಂಬಿತರಾಗಿರುವ ಡಾಕ್ಟರ್ ಜಿ ಹನುಮಂತರಾಜುರವರು ಮಾತನಾಡಿ, ನಾಡು ನುಡಿ ಜಲಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಂಥ ಸತ್ಕಾರ್ಯಗಳಿಗೆ ನಮ್ಮ ಬೆಂಬಲ ಸದಾ ಇರುತ್ತದೆ ಎಂದು ನುಡಿದರು.
ರಮಾಬಾಯಿ ರಾಜ್ಯ ಮಹಿಳಾ ಸಂಘ ಇವರ ವತಿಯಿಂದ ಇಂದು ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಕನ್ನಡ ಅಂತ ಬಂದಾಗ ಇಂದು ಕರ್ನಾಟಕ ರಾಜ್ಯದಲ್ಲಿ ಕಡಿಮೆ ಆಗ್ತಾ ಇದೆ. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ಅನ್ಯ ಭಾಷಿಗರು ಬಂದು ಸೇರ್ಕೊಳ್ತಾ ಇದ್ದಾರೆ. ನಾವು ನಮ್ಮ ಮನೆಯಲ್ಲದೆ ಹೊರಗಡೆನೂ ಕೂಡ ಎಲ್ಲರ ಹತ್ರನೂ ಕನ್ನಡದಲ್ಲೇ ಮಾತಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀನಿ. ಕನ್ನಡ ರಾಜ್ಯೋತ್ಸವವನ್ನ ನವೆಂಬರಲ್ಲಿ ಮಾತ್ರ ಮಾಡಬೇಕು ಅಂತ ಏನಿಲ್ಲ. ಕನ್ನಡನ ಪ್ರತಿ ದಿನ ಪ್ರತಿ ಕ್ಷಣ ಮಾತಾಡೋದ್ರಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ಮಾಡೋಣ ಅಂತ ಈ ಮೂಲಕ ಕೇಳ್ಕೊತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಮಾಬಾಯಿ ಮಹಿಳಾ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಗಣ್ಯರು ಪ್ರಭಾವಿ ನಾಯಕರಾದ ಶ್ರೀಯುತ ಡಾಕ್ಟರ್ ಜಿ ಹನುಮಂತರಾಜುರವರಿಗೆ ಸನ್ಮಾನಿಸುವುದರ ಜೊತೆಯಲ್ಲಿ ಪುಷ್ಪಾರ್ಚನೆ ಮಾಡಿ ತಮ್ಮ ಅಭಿಮಾನವನ್ನು ಮೆರೆದರು.
ಶ್ರೀರಾಮ್ ಟ್ರಾವೆಲ್ಸ್ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ನೂರಾರು ಜನ ಯುವಕರಿಗೆ ಒಂದು ಉದ್ಯೋಗವನ್ನು ಕೊಟ್ಟು ತನ್ನದೇ ಆದ ಒಂದು ವರ್ಚಸ್ಸನ್ನ ಈ ಕ್ಷೇತ್ರದಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ರಾಜ್ಯ ರಮಾಬಾಯಿ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಅವರಿಗೆ.